ನಮಸ್ಕಾರ ಎಲ್ಲರಿಗೂ. ಇಂದು ಹೆಚ್ಚಿನ ಮಹಿಳಾ ಮಣಿಗಳು ಸೀರಿಯಲ್ ಪ್ರಿಯರೇ ಆಗಿದ್ದಾರೆ. ಆರು ಮೂವತ್ತರಿಂದ ಶುರುವಾಗಿ ಹತ್ತು ಮೂವತ್ತರ ತನಕ ಒಂದೂ ಸೀರಿಯಲ್ ಬಿಡದೆ ನೋಡುವ ಸೀರಿಯಲ್ ಪ್ರಿಯರಂತೂ ಏನೂ ಕಮ್ಮಿ ಇಲ್ಲ. ಕೆಂದಿನ ಕೆಲಸವಂತೂ ಮುಗಿಸಿ ಒಂದು ಹೆಚ್ಚು ಸ್ವಲ್ಪ ಮನೋರಂಜನೆ ಪಡೆಯೋದಕ್ಕೋಸ್ಕರ ಹೆಚ್ಚಿನವರು ಸೀರಿಯಲ್ನ ಮೊರೆ ಹೋಗುತ್ತಿದ್ದಾರೆ. ಹತ್ತು ಹದಿನೈದು ವರ್ಷದ ಹಿಂದೆ ಸೀರಿಯಲ್ಲು ಬರ್ತಾಯಿತ್ತು. ಅದರಲ್ಲಿ ಒಂದು ಒಳ್ಳೆಯ ಒಂದು ಸಂದೇಶವಾದ ಸಂದೇಶ ಕೊಡುವಂತಹ ಒಂದು ಸೀರಿಯಲ್ ಹೆಚ್ಚಿನ ಸಂಖ್ಯೆಯಲ್ಲಿತ್ತು. ಅದು ರಾಮಾಯಣ ಇರ್ತದೆ, ಮಹಾಭಾರತ ಇರ್ತದೆ, ಒಂದು ಒಳ್ಳೆಯ ಒಂದು ಪೌರಾಣಿಕ ಸೀರಿಯಲ್ ಇರ್ಬೋದು ಅಥವಾ ಸಾಮಾಜಿಕ ಸೀರಿಯಲ್ಲೇ ಸಹ ಇರ್ಬೋದು. ಅದರಲ್ಲಿ ಜನರಿಗೆ ಒಂದು ಮನೋರಂಜನೆ ಸಿಗ್ತಾಯಿತ್ತು, ಒಂದು ಒಳ್ಳೊಳ್ಳೆಯ ವಿಷಯ ಸಹ ಅದರಲ್ಲಿ ಆ ಸೀರಿಯಲ್ನಲ್ಲಿ ಇರ್ತಾಯಿತ್ತು. ಆದರೆ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಸೀರಿಯಲ್ ತನ್ನ ಮೌಲ್ಯವನ್ನು ಕಳೆದುಕೊಳ್ತಾ ಇದೆ. ಬರೀ ಬೇಡದೇ ಇರುವಂತಹ ಅನಾವಶ್ಯಕವಾದಂತಹ ಒಂದು ಅಸಭ್ಯವಾದ ತುಣುಕುಗಳನ್ನು ಸೀರಿಯಲ್ನಲ್ಲಿ ಸೇರಿಸಲಾಗ್ತಾ ಇದೆ. ನೀವು ಸೀರಿಯಲ್ ಪ್ರಿಯರಾದರೆ ನಿಮಗೆ ಗೊತ್ತಿರುತ್ತೆ, ಅದರಲ್ಲಿ ನೋ ನೋಡ್ತೀರಾದರೆ ಅದರಲ್ಲಿ ಯಾವ ರೀತಿ ಒಂದು ಒಳ್ಳೆಯ ಸಂದೇಶ ಇದೆ, ಒಳ್ಳೆಯ ಮೆಸೇಜ್ ಯಾವ ರೀತಿ ಇದೆ ನಿಮಗೆ ಗೊತ್ತಾಗತ್ತೆ. ಅಂದರೆ ಈಗ ಆ ಸಂಜೆಯಿಂದ ಶುರುವಾಗುತ್ತೆ ಸೀರಿಯಲ್ಲ, ಒಂದು ಹತ್ತು ಮೂವತ್ತು ಹನ್ನೊಂದು ಗಂಟೆ ತನಕ ಸೀರಿಯಲ್ ಇರುತ್ತೆ. ಅದರಲ್ಲಿ ನೋಡಿ ಬೇಕಾದರೆ ಮಹಿಳಾ ಮಣಿಗಳನ್ನು ಅದರಲ್ಲಿ ವಿಲನ್ಗಳಾಗಿ ಅಂದರೆ ತೀರ ಕೆಟ್ಟದಾಗಿ ಅದರಲ್ಲಿ ವಿಜೃಂಭಿಸ್ತಾರೆ. ಇನ್ನು ಪ್ರತಿಯೊಂದು ಸೀರಿಯಲ್ನಲ್ಲೂ ಈ ಲೇಡಿ ವಿಲನ್ ಅಂತೂ ಇದ್ದೇ ಇರಬೇಕು, ಅದೊಂದು ಕಂಪಲ್ಸರಿ ಅನ್ನೋ ಥರ ಆಗಿದೆ. ಅದರಲ್ಲಿ ಏನಂಥದ್ದು, ಯಾರಾದರೂ ನಾಯಕಿ ಅಥವಾ ಪ್ರೆಗ್ನೆಂಟ್ ಆದರೆ ಅವರ ಮಗುವಿನ ಹೊಟ್ಟೆಯಲ್ಲಿರೋ ಮಗುವಿನ ಯಾವ ರೀತಿ ಸಾಯಿಸೋದು ಅನ್ನೋ ಒಂದು ಐಡಿಯಾ ತೋರಿಸ್ತಾರೆ. ಮತ್ತು ಬೇರೆಯವರ ಆಸ್ತಿನ ಹೇಗೆ ಲಪಟಾಯಿಸೋದು, ಬೇರೆಯವರನ್ನು ವಿಷ ಹಾಕಿ ಹೇಗೆ ಸಾಯಿಸೋದು, ಯಾವ ರೀತಿ ಕೊಲೆ ಮಾಡೋದು, ಇದೆಲ್ಲ ಐಡಿಯಾ ಬೇಕಾದರೆ ಇಂದಿನ ಸೀರಿಯಲ್ನಲ್ಲಿ ಧಾರಾಳವಾಗಿ ಸಿಗುತ್ತದೆ. ಇನ್ನು ನಾಯಕನಿಗೆ ಇಬ್ಬರು ಇಬ್ಬರು ಜೋಡಿ ಇರಲೇಬೇಕು, ಒಂದು ಹೆಂಡತಿ ಅಥವಾ ಇನ್ನೊಬ್ಬಳು ನಾಯಕನ ಮದುವೆ ಆಗಿದ್ದ ಅಂತ ಗೊತ್ತಿದ್ದರೂ ಸಹ ನಾಯಕನ ಹಿಂದೆ ಅಲೆಯುವಂಥ ಇನ್ನೊಂದು ಲೇಡಿ ವಿಲನ್. ಇವರಿಬ್ಬರಂತೂ ಕಂಪಲ್ಸರಿಯಾಗಿ ಎಲ್ಲ ಸೀರಿಯಲ್ನಲ್ಲೂ ಇರಲೇಬೇಕು ಅಂತ ರೂಲ್ಸ್ ಇದ್ದ ಹಾಗಿದೆ. ನಿರ್ಮಾಪಕರ ತಲೆಯಲ್ಲಿ, ನಿರ್ದೇಶಕರ ತಲೆಯಲ್ಲಿ ಆ ರೀತಿ ಆಲೋಚನೆ ಇದೆ. ಇನ್ನು ಬೇಡದೇ ಇರುವಂತಹ ಅನಾವಶ್ಯವಾಗಿ ರಬ್ಬರ್ ತರಹ ಅಂತೂ ಎಳೆಯೋದು, ಅಂದರೆ ನಾಯಕನ ಅಥವಾ ಬೇರೆ ಇನ್ನು ಒಂದು ಮದುವೆ ಆಗಿದ್ದರೂ ಸಹ ಇನ್ನೊಂದು ಮಹಿಳೆ ಜೊತೆ ಒಂದು ಅನೈತಿಕ ಸಂಬಂಧ ಇಟ್ಟುಕೊಳ್ಳುವಂಥ ಸೀನ್ ಎಲ್ಲ ಸೀರಿಯಲ್ನಲ್ಲಿ ಮಾಮೂಲಿ ಅನ್ನುವ ತರಹ ಆಗಿಬಿಟ್ಟಿದೆ. ಇನ್ನು ಬೇರೆ ಎರಡನೇ ಮದುವೆಗೆ ಜಾಸ್ತಿ ಒತ್ತು ಕೊಡುವಂತಹ ಒಂದು ಕೆಟ್ಟ ಸಂಪ್ರದಾಯ ಇವಾಗಿನ ಸೀರಿಯಲ್ನಲ್ಲಿ ಹೆಚ್ಚೆಚ್ಚಾಗಿ ತೋರಿಸ್ತಾ ಇದ್ದಾರೆ. ಇನ್ನು ನಾಯಕನಿಗೆ ಇಬ್ಬರು ಇಬ್ಬರು ಜೋಡಿ ಇರಲೇಬೇಕು, ಒಂದು ಹೆಂಡತಿ ಅಥವಾ ಇನ್ನೊಬ್ಬಳು ನಾಯಕನ ಮದುವೆ ಆಗಿದ್ದ ಅಂತ ಗೊತ್ತಿದ್ದರೂ ಸಹ ನಾಯಕನ ಹಿಂದೆ ಅಲೆಯುವಂಥ ಇನ್ನೊಂದು ಲೇಡಿ ವಿಲನ್. ಇವರಿಬ್ಬರಂತೂ ಕಂಪಲ್ಸರಿಯಾಗಿ ಎಲ್ಲ ಸೀರಿಯಲ್ನಲ್ಲೂ ಇರಲೇಬೇಕು ಅಂತ ರೂಲ್ಸ್ ಇದ್ದ ಹಾಗಿದೆ. ನಿರ್ಮಾಪಕರ ತಲೆಯಲ್ಲಿ, ನಿರ್ದೇಶಕರ ತಲೆಯಲ್ಲಿ ಆ ರೀತಿ ಆಲೋಚನೆ ಇದೆ. ಇನ್ನು ಬೇಡದೇ ಇರುವಂತಹ ಅನಾವಶ್ಯವಾಗಿ ರಬ್ಬರ್ ತರಹ ಅಂತೂ ಎಳೆಯೋದು, ಅಂದರೆ ನಾಯಕನ ಅಥವಾ ಬೇರೆ ಇನ್ನು ಒಂದು ಮದುವೆ ಆಗಿದ್ದರೂ ಸಹ ಇನ್ನೊಂದು ಮಹಿಳೆ ಜೊತೆ ಒಂದು ಅನೈತಿಕ ಸಂಬಂಧ ಇಟ್ಟುಕೊಳ್ಳುವಂಥ ಸೀನ್ ಎಲ್ಲ ಸೀರಿಯಲ್ನಲ್ಲಿ ಮಾಮೂಲಿ ಅನ್ನುವ ತರಹ ಆಗಿಬಿಟ್ಟಿದೆ. ಇನ್ನು ಬೇರೆ ಎರಡನೇ ಮದುವೆಗೆ ಜಾಸ್ತಿ ಒತ್ತು ಕೊಡುವಂತಹ ಒಂದು ಕೆಟ್ಟ ಸಂಪ್ರದಾಯ ಇವಾಗಿನ ಸೀರಿಯಲ್ನಲ್ಲಿ ಹೆಚ್ಚೆಚ್ಚಾಗಿ ತೋರಿಸ್ತಾ ಇದ್ದಾರೆ. ಇನ್ನಾದರೂ ಒಂದು ಒಳ್ಳೆಯ ಸದಾಭಿರುಚಿಯ ಒಂದು ಸಾಮಾಜಿಕ ಕಳಕಳಿ ಇರುವ ಸೀರಿಯಲ್ಗಳು ಹೆಚ್ಚಾಗಿ ಬರಲಿ. ಯಾಕೆಂತ ಹೇಳಿದರೆ ಮಹಿಳೆಯರು, ಮಕ್ಕಳು ಅನ್ನೋದು ಎಲ್ಲರೂ ಸಹ ಈಗ ಹೆಚ್ಚಿನವರು ಸೀರಿಯಲ್ ನೋಡ್ತಾರೆ. ದಿನನಿತ್ಯದ ಕೆಲಸದ ನಡುವೆ ಒಂದು ಸ್ವಲ್ಪ ಒಂದು ಮನೋರಂಜನೆ ಬಯಸಿ ಸೀರಿಯಲ್ನತ್ತ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಜನರಿಗೆ ಒಂದು ಒಳ್ಳೆಯ ಸಭ್ಯವಾದ ಒಂದು ಸಾಮಾಜಿಕ ಸಂದೇಶವನ್ನು ಕೊಡುವಂತಹ ಸೀರಿಯಲ್ ನಿರ್ದೇಶಕರಿಂದ ಬರಲಿ ಎಂಬುದೇ ಎಲ್ಲರ ಹಾರೈಕೆ.